ಹೋಟೆಲ್ ಓಮ್ ರೆಸಿಡೆನ್ಸಿ ಒಂದು ಪರಿಪೂರ್ಣ ರೆಸಿಡೆನ್ಸಿ ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳ ಅವಕಾಶ ಕಾನ್ಫರೆನ್ಸ್ ಹಾಲ್ ಫ್ಯಾಮಿಲಿ ಡೈನಿಂಗ್ ಗುಣಮಟ್ಟದ ಆಹಾರ ಅಲ್ಪೋಪಹಾರ ಬಾರ್ ಲಾನ್ ಎಸಿ ಡಿಲೆಕ್ಸ್ ಸೂಪರ್ ಡಿಲೆಕ್ಸ್ ರೂಮ್ಗಳು

ಬಿ ಸ್ಟೇಷನ್ ಬೇರೆ ಕಡೆ ಸ್ಥಳಾಂತರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ರಾಯಬಾಗ್ ತಾಲೂಕಿನ ಮೇಕಡಿ ಗ್ರಾಮದಲ್ಲಿ ಹೊಸ ಬಿ ಸ್ಟೇಷನ್ ನಿರ್ಮಿಸಲು ಸರ್ವೆ ಕಾರ್ಯ ನಡೆಯುತ್ತಿದೆ ಆ ಜಾಗದಲ್ಲಿ ಬಿ ಸ್ಟೇಷನ್ ನಿರ್ಮಾಣ ಮಾಡದೆ ಬೇರೆ ಕಡೆ ಸ್ಥಳಾಂತರ ಮಾಡಬೇಕೆಂದು ಆಗ್ರಹಿಸಿ ಮೇಕಡಿ ಗ್ರಾಮದ ರಾಜ್ಯ ಸರ್ವಶಕ್ತಿ ಪೀಠದ ಸ್ವಾಮೀಜಿ ಹಾಗೂ ಭಕ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ ರಾಮರಾಜ್ಯ ಸರ್ವಶಕ್ತಿ ಪೀಠಕ್ಕೆ ನಿತ್ಯ ಸಾವಿರಾರು ಭಕ್ತರು ಬರುತ್ತಾರೆ ಕೆವಿ ಸ್ಟೇಷನ್ ಸರ್ವೆ ನಡೆಯುತ್ತಿದೆ ಈ ದೊಡ್ಡ ಮಟ್ಟದ ವಿದ್ಯುತ್ ಕೇಂದ್ರ ನಿರ್ಮಾಣ ಆಗುವುದರಿಂದ ನಿತ್ಯ ಮಠಕ್ಕೆ ಬರುವ ಭಕ್ತರಿಗೆ ಸಮಸ್ಯೆಯಾಗುತ್ತಿದೆ ಆದ ಕಾರಣ ಈ ವಿದ್ಯುತ್ ಕೇಂದ್ರದ ಕಾಮಗಾರಿಯನ್ನು ಬೇರೆ ಕಡೆಗೆ ಸ್ಥಳಾಂತರಿಸುವಂತೆ ಸ್ವಾಮೀಜಿ ಹಾಗೂ ಭಕ್ತರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಶಶಿಕಾಂತ್ ಚಿಕ್ಕಪಡಸಲ್ಗಿ ಗುರುಜಿ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ರಾಜೀವ್ ಪವಾರ್ ಸೇರಿದಂತೆ ಅನೇಕ ಭಕ್ತರು ಉಪಸ್ಥಿತರಿದ್ದರು ತಾಲೂಕು ಮೇಕಳಿ ಎಂಬ ಗ್ರಾಮದಲ್ಲಿ ನಮ್ಮ ಪೂಜ್ಯರದ ಸುಮಾರು ಒಂದು ಹತ್ತಿಪ್ಪತ್ತು ಎಕರೆದೊಳಗೆ ಜಮೀನದಲ್ಲಿ ಒಂದು ಮಠವನ್ನು ಮಾಡಿದರು ಸುಮಾರು ನಾಲ್ಕೈದು ವರ್ಷದ ಮಠ ಐತಿ ಅಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ಪೂಜ್ಯರಿಂದ ಇವತ್ತು ಕುಂದು ಕೊರತೆಗಳಿರ್ಬೋದು ಹಲವಾರು ಸಮಸ್ಯೆಗಳಿಗೆ ಪೂಜೆ ದಿನನಿತ್ಯ ಕೂಡ ಅವರಿಗೆ ಜನರಿಗೆ ಸರ್ಕಾರ ಸಹಾಯ ಮಾಡೋದಂದ್ರೆ ಇವತ್ತು ಭಾಳಷ್ಟು ಅನುಕೂಲ ಆಗೈತಿ ಇವತ್ತು ಕೇವಿದ ಫೋರ್ ಟ್ವೆಂಟಿ ಟೇಷನನ್ನು ಇವತ್ತು ಉದ್ದೇಶಪೂರ್ವಕ ಅವರ ಈ ಮಠದ ಜಾಗದಾಗ ಮಾಡೋದರು ಸುಮಾರು ಇನ್ನು ಮೂರು ಎರಡುನೂರು ಮುನ್ನೂರು ಎಕರೆ ಜಮೀನ ಸರ್ಕಾರದ ಸಾಕಷ್ಟು ಜಮೀನು ಐತಿ ಆ ಜಮೀನದಾಗ ಇವತ್ತು ಮಾಡಬೇಕಂತೇಳಿ ಇವತ್ತು ನಾವು ಜಿಲ್ಲಾಧಿಕಾರಿಗೆ ನಮ್ಮ ಪೂಜ್ಯರು ಶಿಷ್ಯ ಕಾನ್ಫರ್ಸ್ಗಳಿಗೆ ಸಂಪ್ರದಾಯ ಗುರುಗಳು ಮತ್ತು ಅದೇ ಮೇಕಡಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಪಟ್ಟೆಗಾರ್ ಸಾಹೇಬ್ ಎಲ್ಲರೂ ಕೂಡ ಇದಕ್ಕೆ ಸಂಪೂರ್ಣವಾಗಿ ಅಲ್ಲಿ ಈ ಪೂಜೆ ಜಾಗದಾಗ ಆಗಬಾರ್ದು ಅದು ಕಡೆ ಆಗಬೇಕು ಅನ್ನುವಂಥದ್ದು ಸಂಪೂರ್ಣ ನಮ್ದೆಲ್ಲ ಕೂಡ ಇವತ್ತು ಜನರದ್ದ ಮತ್ತು ಎಲ್ಲ ಸಂಘಟನೆಗಳು ರಾಜ್ಯ ರೈತ ಸಂಘ ಎಲ್ಲರದ್ದು ಕೂಡ ವಿರೋಧಿಸಿ ಜಿಲ್ಲಾಧಿಕಾರಿ ಅಧಿಕಾರಿಯವರು ನೀವು ತಂದು ಮತ್ತು ಕೂಡ ಇವತ್ತು ಎಸ್ಕಾಮ್ ಎಮ್ ಡಿ ಕೂಡ ಅದನ್ನು ನೆದಕ್ಕೆ ತಂದ ತಕ್ಷಣ ಅಲ್ಲಿಂದ ಕಿತ್ತಾಕಿ ಕಡೆ ಮಾಡ್ಬೇಕಂತ ಒತ್ತಾಯ ಮಾಡಿದ್ರು ಅವರು ಕೂಡ ಅದನ್ನು ಕ್ರಮ ತೊಗೊಂಡು ಬೇರೆ ಕಡೆ ಮಾಡಿಸುವಂತ ವ್ಯವಸ್ಥೆ ಮಾಡಿಕೊಂಡು ಭರವಸೆ ಕೊಟ್ಟರು ಸುನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷ ಸರಿ ರಾಜ್ಯ ಸರ್ಕಾರಕ್ಕೆ ಏನಪ್ಪಾ ಅಂತಂದು ಕೇಳಿದ್ರೆ ರಾಯಬಾಗ ತಾಲೂಕಿನ ಮೇಲಾಗ ಒಂದು ಕೆ ಪಿ ಡಿ ಸಿ ಎಲ್ ಫೋರ್ ರೂಟಿ ಕೆ ನಿರ್ಮಾಣ ಮಾಡ್ಯಾರ ಆ ಕೆ ಏನಪ್ಪ ಅಂತಂತ ಕೇಳಿದ್ರೆ ಮಠ ಬಿಟ್ಟು ಒಂದು ಸ್ವಲ್ಪ ದೂರನ ಸ್ಥಳಾಂತರ ಮಾಡಿರೋಂಥೇಳಿಕ್ಕೆ ಡಿ ಸಿ ಅವರಿಗೆ ಮತ್ತು ಸಿ ಎಮ್ ಅವರಿಗೆ ನಾವು ಮನವಿ ಸಲ್ಲಿಸಿದ್ದೆವು ಆ ಪ್ರಕಾರ ಅವರು ಹೇಳಿದಾರ ಆಯ್ತು ರೀ ಗುರುಗಳ ನೀವು ಹೇಳಿದಂಗೆ ನಾವು ಸ್ವಲ್ಪ ಬೇರೆ ಕಡೆ ಮಾಡ್ತೀವಿ ಆ ಏನು ಉದ್ದೇಶ ಅಲ್ಲ ಎಲ್ಲ ರೈತರಿಗೆ ಅದರಿಂದ ಎಲ್ಲರಿಗೂ ಅನುಕೂಲ ಆಗ್ತೈತಿ ನಮ್ಮ ರಾಜ್ಯ ರೈತರಿಗೆ ಕರೆಂಟ್ ವ್ಯವಸ್ಥೆ ಭಾಳ ಬೇಕಾಗೈತಿ ನನ್ನೇನಾದರೂ ಏನಪ್ಪ ಅಂತ ಕೇಳಿದ್ರೆ ಸ್ವಲ್ಪ ದೂರದಿಂದ ಆದಂಥರ ಬಂದಂಥ ಭಕ್ತರಿಗೆ ಆಗಲಿ ಕರೆಂಟಿನ ತೊಂದರೆ ಆಗಲಿ ನಾಳೆ ಬರಬಾರ್ದು ಒಂದು ಸಮಸ್ಯೆಯಿಂದನೇ ಅವ್ರಿಗೆ ಒಂದು ನಾವು ಒಂದು ಮನವಿಯನ್ನು ಕೋರಿದೆವು ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ ನಮ್ಮ ತಹಶೀಲ್ದಾರ್ ಸಾಹೇಬರಾಗಲಿ ನಮ್ಮ ಡಿ ಸಿ ಸಾಹೇಬರಾಗಲಿ ಇದನ್ನು ನಡೆಸ್ಕೊಡ್ಲಿ ಅಂತ ಹೇಳ್ಕೆ ಸಿ ನಾವು ಅವರಿಗೆ ಹೃದಯಪೂರ್ವಕವಾಗಿ ಕೇಳ್ಕೊಳ್ಳೋದೇ ಬೆಳಗಾಂ ಜಿಲ್ಲೆ ರಾಯಬಾಗ್ ತಾಲೂಕಿನ ಮೇಕಡಿ ಗ್ರಾಮದ ಶ್ರೀ ರಾಮ ಮಂದಿರದ ಪರಂಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯ ಲೋಕೇಶ್ವರ ಮಹಾಸ್ವಾಮಿಗಳ ವಿನಂತಿಯ ಮೇರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋಣಪ್ಪ ಪೂಜಾರಿ ಮತ್ತು ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಅವರ ನೇತೃತ್ವ ನಿನ್ನೆ ದಿವಸ ನಾವು ಹುಬ್ಬಳ್ಳಿ ಹೆಸ್ಕಾಂ ಎಮ್ ಡಿ ಅವರಿಗೂ ಬೆಳಗಾಂ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೂ ಯಶಿಯವ್ರಿಗೂ ತಹಸೀಲ್ದಾರ್ಗು ಎಸ್ ಪಿ ಅವರಿಗೂ ಕೆ ಪಿ ಟಿ ಸಿ ಎಲ್ ಒ ಎ ಯು ಅವ್ರಿಗು ಒಂದು ಮನವಿಯನ್ನು ನಾವು ಸಲ್ಲಿಸಿದ್ವಿ ಏನು ಸಲ್ಲಿಸಿದ್ವಿ ಅಂತಂದರೆ ರಾಮ ಮಂದಿರ ಹತ್ತಾರು ವರ್ಷಗಳಿಂದಲೂ ಸೇವೆ ಬಂದಿರುವಂಥದ್ದು ಧ್ಯಾನ ಯೋಗ ನಾಮಸ್ಮರಣೆ ಸಾವಿರಾರು ಭಕ್ತರಿಗೆ ಮಠಕ್ಕೆ ಬರ್ತಾಯಿರ್ತಾರೆ ಸೇವೆ ಸಲ್ಲಿಸೋ ಸಲುವಾಗಿ ಆದರೆ ಈಗ ಏನಾಗಿದೆ ಅಂತಂದ್ರೆ ಕೆ ವಿ ಎ ನಾಲ್ಕುನೂರ ಎರಡು ಸ್ಟೇಷನಲ್ಲಿ ಆಗಲಿಕ್ಕೆ ಆಗ್ತದೆ ನಮಗೆ ವಿನಂತಿ ಅಂದ್ರೆ ಸ್ಟೇಷನ್ ಆಗಲಿಕ್ಕೆ ನಮ್ಗೆ ಇರೋದಿಲ್ಲ ಅದರ ಮಠದ ಎಕರೆ ಜಾಗವನ್ನು ಬಿಟ್ಟು ಆ ಕಡೆ ಭಾಗದೊಳಗೆ ಆಗಬೇಕು ಸರ್ಕಾರ ವಿನಂತಿ ಪೂರ್ವಕವಾಗಿ ನಮಗೆ ಸಾಕಷ್ಟು ಕೊಟ್ಟಿದ್ವಿ ವಿನಂತಿ ಪೂರ್ವಕವಾಗಿ ಸ್ಟೇಷನ್ ಆ ಕಡೆ ಸರಿಸಿದ್ರು ಅಂತಂದ್ರೆ ನಾವು ಗೌರವಿಸ್ತೀವಿ ಅದೇನಾದರೂ ಹೆಚ್ಚುವರಿಯಾಗಿ ಇಲ್ಲೇ ಮಾಡಬೇಕಂತ ಹಠವನ್ನು ಹಿಡಿದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮೇಕಡಿ ಗ್ರಾಮ ಕರ್ನಾಟಕದ ಸಮಸ್ತ ರಾಮ ಮಂದಿರ ಭಕ್ತರ ಪರವಾಗಿ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಪೂರಕವಾಗಿ ಎಚ್ಚರಿಕೆಯನ್ನು ಕೊಡ್ತೀವಿ ಪಂಚ್ ನ್ಯೂಸ್ಗಾಗಿ ಸಂಜು ಸಂಜೀವುಡೆ